ಹುಚ್ಚು ನಾಯಿ ಕಡಿತದಿಂದ ಹತ್ತು ಜನರಿಗೆ ಗಾಯ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ತಳಕಲ್ ಗ್ರಾಮದಲ್ಲಿ ಹದಿನೈದು ರಿಂದ ಇಪ್ಪತ್ತು ನಾಯಿ ಗ್ರಾಮದ ಮಕ್ಕಳಿಗೂ ಹಾಗೂ ಇತರರಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕಡಿದಿವೆ. ನಾಯಿಗಳ ಹೆಚ್ಚಳ ಹೇಗಾಯಿತು ಎಂದರೆ, ತಳಕಲ್ ಗ್ರಾಮದ ಗ್ರಾಮಸ್ಥರು ಮಾತನಾಡುವ ಹಾಗೆ ಆಗಸ್ಟ್ ಹದಿನಾರು ಶನಿವಾರ ದಿವಸ ಬೆಳ್ಳಂ ಬೆಳಗ್ಗೆ ವಾಹನ ಒಂದರಲ್ಲಿ ನಲವತ್ತು ರಿಂದ ಐವತ್ತು ನಾಯಿಗಳನ್ನು ವಾಹನ ಒಂದರಲ್ಲಿ ಕೊಪ್ಪಳದ ಕಡೆಯಿಂದ ಬಂದ ವಾಹನ ತಳಕಲ್ ಗ್ರಾಮದ ಕೆಲವೊಂದು ಯುವಕರು ತಳಕಲ್ ರೈಲ್ವೆ ಜಂಕ್ಷನ್ ಹತ್ತಿರ ನಿಂತುಕೊಂಡಾಗ ವಾಹನದಲ್ಲಿಂದ ನಾಯಿಗಳನ್ನು ನೋಡಿ ಕೇಳಿದಾಗ ಈ ನಾಯಿಗಳನ್ನು ಇಲ್ಲಿ ಬಿಡಬೇಡಿ ಎಂದು ಹೇಳಿದಾಗ ಇಲ್ಲ ಬೇರೆ ಕಡೆಗೆ ಹೋಗಿ ನಾಯಿಗಳನ್ನು ಬಿಡುವುದಾಗಿ ಹೇಳಿ ವಾಹನ ಸವಾರರು ಮುಂದಕ್ಕೆ ಹೋಗಿ ನಲವತ್ತು ರಿಂದ ಐವತ್ತು ನಾಯಿಗಳರಬಹುದು ರಸ್ತೆಯಲ್ಲಿಯೇ ಬಿಟ್ಟು ಹೋಗಿದ್ದಾರೆ. ಕೊಪ್ಪಳದ ಮುನಿಸಿಪಾಲಿಟಿಯಿಂದ ನಾಯಿಗಳನ್ನು ರವಾನೆ ಸೇರಬಹುದು ಎಂದು ಸಾರ್ವಜನಿಕ ವಲಯದಲ್ಲಿ ಮಾತನಾಡುತ್ತಿದ್ದರು. ಹುಚ್ಚು ನಾಯಿಗಳ ಕಡಿತದಿಂದ ಒಟ್ಟು ಹತ್ತು ಜನರಿಗೆ ಗಾಯಗಳಾಗಿದ್ದು ಅದರಲ್ಲಿ ತುಂಬಾ ಗಾಯಗೊಂಡ ಇಬ್ಬರನ್ನು ಜಿಲ್ಲಾ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಕಳಿಸಿಕೊಡಲಾಗಿದೆ. ಇನ್ನು ಎಂಟು ಜನರನ್ನು ತಳಕಲ್ ಗ್ರಾಮದ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ನೀಡಲಾಗಿದೆ. ನಾಯಿಗಳ ಹಾವಳಿಯಿಂದ ಗ್ರಾಮದಲ್ಲಿ ಮಕ್ಕಳು ಮತ್ತು ಜನರು ಸಂಚರಿಸುವಾಗ ಏಕಾಏಕಿ ನಾಯಿಗಳು ಕಚ್ಚಿ ಹಲ್ಲೆಗಳನ್ನ ಮಾಡುತ್ತಿದ್ದು ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಕ್ರಮ ಕೈಗೊಂಡು ನಾಯಿಗಳ ಹಾವಳಿಯನ್ನು ತಪ್ಪಿಸಬೇಕು. ಸಾರ್ವಜನಿಕರು ಭಯ ಭೀತಿಯಿಂದ ಗ್ರಾಮದಲ್ಲಿ ಸಂಚರಿಸುವ ಹಾಗೆ ಆಗಿದೆ. ಇತ್ತೀಚಿನ ದಿನದಲ್ಲಿ ನಾಯಿಗಳ ಹಾವಳಿ ಹೆಚ್ಚಾಗುತ್ತಿದ್ದು ಮಾಂಸದ ರುಚಿಯ ಕಂಡ ನಾಯಿಗಳು ಏಕಾಏಕಿ ಮಕ್ಕಳನ್ನು ಮತ್ತು ದೊಡ್ಡವರನ್ನು ಕಚ್ಚಿ ಹಲ್ಲೆ ಮಾಡುತ್ತಿವೆ. ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗನೆ ಸೂಕ್ತ ಕ್ರಮ ಕೈಗೊಳ್ಳುವರು ಇಲ್ಲವೋ ಎಂದು ತಳಕಲ್ ಗ್ರಾಮದಲ್ಲಿ ಮಾತನಾಡುತ್ತಿದ್ದಾರೆ. ಎಲ್ಲಂದರಲ್ಲಿ ನಾಯಿಗಳನ್ನು ಹಿಡಿದುಕೊಂಡು ಬಂದು ಇನ್ನೊಂದು ಗ್ರಾಮದಲ್ಲಿ ಬಿಡುವ ವಾಹನದಾರರಿಗೆ ಕಠಿಣ ಶಿಕ್ಷೆ ಕೊಡಬೇಕು. ಗ್ರಾಮದಲ್ಲಿ ಹತ್ತು ಜನರಿಗೆ ಮಾತ್ರವಲ್ಲ ನಿಖರವಾಗಿ ಇನ್ನೂ ಎಷ್ಟು ಜನರಿಗೆ ನಾಯಿಗಳು ಕಚ್ಚಿದೆ ಎಂದು ತಿಳಿದುಬಂದಿಲ್ಲ. ವರದಿ ಚನ್ನಯ್ಯ ಹಿರೇಮಠ ಕುಕನೂರ.
ನಿನ್ನೆ ಇಲ್ಲಿ.
ಏ ಬಡ ಬಡ ಹೋಗ್ರಿ.